Hi hello friends, welcome to Sri Life Circle. Hindu ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಗ್ರಂಥ ಭಗವದ್ಗೀತೆ. ಇದು ಹಿಂದೂಗಳಿಗೆ ಪ್ರಮುಖ ಎಂದು ಹೇಳಿದರೂ ಭಗವದ್ಗೀತೆಯನ್ನು ಓದಲು ಯಾವುದೇ ಜಾತಿ ಮತ ಅಡ್ಡವಿಲ್ಲ. ಎಲ್ಲರೂ ಭಗವದ್ಗೀತೆ ಪುಸ್ತಕ ಮನೆಯಲ್ಲಿಟ್ಟುಕೊಳ್ಳಬಹುದು, ಹಾಗೆ ಪಠಿಸಬಹುದು. ಮನೆಯಲ್ಲಿ ಭಗವದ್ಗೀತೆ ಪುಸ್ತಕ ಇದ್ದರೆ ಧನಾತ್ಮಕ ಶಕ್ತಿ ಆಕರ್ಷಿಸುತ್ತದೆ ಎಂಬ ನಂಬಿಕೆ ಇದೆ. ಭಗವದ್ಗೀತೆ ಮನುಷ್ಯನ ಜೀವನದ ಸಾರಾಂಶವಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಬದುಕು ಹೇಗೆ ಕಟ್ಟಿಕೊಳ್ಳಬೇಕೆಂಬ ಪಾಠ ತಿಳಿಸುತ್ತದೆ. ಭಗವದ್ಗೀತೆಯನ್ನು ಮನೆಯಲ್ಲಿಟ್ಟುಕೊಂಡು ಪೂಜಿಸಿದರೆ ಲಕ್ಷ್ಮೀದೇವಿ ಹಾಗೂ ಶ್ರೀಕೃಷ್ಣನ ಅನುಗ್ರಹ ಯಾವಾಗಲೂ ಇರುತ್ತದೆ. ಸಂತೋಷ, ನೆಮ್ಮದಿ, ಶಾಂತಿಯನ್ನು ನೀಡುವ ಭಗವದ್ಗೀತೆಯನ್ನು ಪಠಿಸಿದರೆ ಹಲವು ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಶ್ರೀಮದ್ ಭಗವದ್ಗೀತೆ ಇಡಲು ಕೆಲ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಿಯಮಗಳು ಯಾವುವು, ಯಾವ ರೀತಿ ಇಡಬೇಕು, ಏನೆಲ್ಲ ಪ್ರಯೋಜನಗಳಿರುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶಿಸಿದ ಭಗವದ್ಗೀತೆಯನ್ನು ಎಲ್ಲರೂ ಪಠಿಸಬೇಕು. 18 ಅಧ್ಯಾಯಗಳಲ್ಲಿರೋ ಶ್ಲೋಕಗಳು ಅರ್ಥ ತಿಳಿದು ಜೀವಿಸಿದರೆ ಎಲ್ಲ ಪಾಪಗಳಿಂದ ವಿಮುಕ್ತರಾಗಬಹುದು. ಕಲಿಯುಗದ ಪ್ರತಿಯೊಬ್ಬ ಮನುಷ್ಯನ ಜೀವನಕ್ಕೂ ಅನ್ವಯವಾಗುವ ವಿಚಾರಧಾರೆಯೇ ಭಗವದ್ಗೀತೆ. ಭಗವದ್ಗೀತೆ ಪಠನೆಯಿಂದ ಪುನರ್ಜನ್ಮವಿಲ್ಲದೆ ವಿಷ್ಣುಲೋಕ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಭಕ್ತಿ, ಕರ್ಮ, ಧ್ಯಾನ, ಜ್ಞಾನ ಮಾರ್ಗಗಳನ್ನು ತೋರಿಸುವ ಭಗವದ್ಗೀತೆಯನ್ನು ಪ್ರತಿದಿನ ದೇವರ ಮನೆಯಲ್ಲಿಟ್ಟು ಪೂಜಿಸಿ ಪಠಿಸಬೇಕು. ಭಗವದ್ಗೀತೆ ಅತ್ಯಂತ ಪವಿತ್ರ ಗ್ರಂಥವಾದ್ದರಿಂದ ಪರಿಶುದ್ಧವಾದ ಸ್ಥಳದಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ಖಾಲಿ ನೆಲದ ಮೇಲೆ ಇಡಬಾರದು. ಭಗವದ್ಗೀತೆಯ ಗ್ರಂಥ ಇಡಲೆಂದೇ ಬರುವ ಪೀಠ ಅಥವಾ ಮರದ ಹಲಗೆ ಇಡಬೇಕು. ಅಷ್ಟೇ ಅಲ್ಲ, ಭಗವದ್ಗೀತೆ ಓದುವಾಗ ಓದುವ ವ್ಯಕ್ತಿ ಸಹ ಬರೀ ನೆಲದ ಮೇಲೆ ಕೂರಬಾರದು. ಯಾವುದಾದರೂ ಬಟ್ಟೆ ಅಥವಾ ಮ್ಯಾಟ್ನಂತಹದು ಬಳಸಬೇಕು. ಭಗವದ್ಗೀತೆ ಓದುವಾಗ ದೇವರ ಸ್ಮರಣೆಯಲ್ಲಿ ಶುದ್ಧ ಮನಸ್ಸಲ್ಲಿ ಏಕಾಗ್ರತೆಯಿಂದ ಇರಬೇಕು. ಒಂದು ಅಧ್ಯಾಯವನ್ನು ಓದುವಾಗ ಅದನ್ನು ಅರ್ಧಕ್ಕೆ ಬಿಡಬಾರದು. ಏಕಾದಶಿ ದಿನದಲ್ಲಿ ಗೀತೆಯನ್ನು ಪಠಿಸಿದರೆ ಶುಭ ಫಲಿತಾಂಶಗಳು ಸಿಗುತ್ತದೆ. ಮಾಂಸಾಹಾರ ಸೇವಿಸಿದಾಗ ಭಗವದ್ಗೀತೆಯನ್ನು ಮುಟ್ಟಬಾರದು. ಹಾಗೆ ಸ್ನಾನ ಮಾಡದೆಯೂ ಗೀತೆಯನ್ನು ಮುಟ್ಟಬಾರದು. ಗ್ರಂಥವನ್ನು ಕೆಂಪು ಬಟ್ಟೆಯ ಮೇಲೆ ಇಟ್ಟರೆ ಒಳಿತಾಗುತ್ತದೆ. ಭಗವದ್ಗೀತೆ ಓದುವುದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜೀವನ ಹೇಗೆ ರೂಪಿಸಿಕೊಳ್ಳಬಹುದು, ಯಾವ ರೀತಿ ಮತ್ತೊಬ್ಬರ ಜೀವನಕ್ಕೂ ಹೊಂದಿಕೊಳ್ಳಬೇಕೆಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಸಮಸ್ಯೆಗಳು ಬಂದಾಗ ಎದೆಗುಂದದೆ ಹೇಗೆ ಎದುರಿಸಬೇಕೆಂದು ಪಾಠ ಕಲಿಸುತ್ತದೆ. ಜ್ಞಾನ ಸತ್ಯ ತಿಳಿಸುವ ಶ್ರೀಮದ್ ಭಗವದ್ಗೀತೆ ವಿದೇಶಗಳಲ್ಲೂ ಜನಪ್ರಿಯವಾಗಿದೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತದೆ ಎಂದು ತೋರಿಸುವುದೇ ಭಗವದ್ಗೀತೆ. ಶ್ರೀಮದ್ ಭಗವದ್ಗೀತೆಯನ್ನು ಪ್ರತಿದಿನ ಪಠಿಸಿ ನೀವು ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.